Hemu's ಕಿಚನ್ಗೆ ಸ್ವಾಗತ. ಇವತ್ತು ತುಂಬಾ ಸುಲಭವಾಗಿ ಸಬ್ಬಕ್ಕಿ ಹಪ್ಪಳನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಹಪ್ಪಳ ಮಾಡೋಕ್ಕೆ ಬರಲ್ಲ ಅನ್ನೋರು ಕೂಡ ತುಂಬ ಸುಲಭವಾಗಿ ಮಾಡ್ಕೊಬೋದು. ಬನ್ನಿ ಇವಾಗ ಅದು ಹೇಗೆ ಮಾಡೋದು ಅಂತ ನೋಡೋಣ. ಇವಾಗ ಒಂದು ಲೋಟದಷ್ಟು ಸಬ್ಬಕ್ಕಿಯನ್ನು ತಗೊಂಡಿದ್ದೀನಿ ನಾನು. ಒಂದು ಲೋಟದಲ್ಲಿ ನೂರು ಹಪ್ಪಳ ಆಗುತ್ತೆ. ನಾನಿಲ್ಲಿ ರಾತ್ರಿನೇ ನೆನೆಸಿ ಇಡ್ತಾ ಇದ್ದೀನಿ. ಒಂದು ಸಲ ತೊಳೆದು ರಾತ್ರಿನೇ ಅದೇ ಗ್ಲಾಸಲ್ಲಿ ನಾಲ್ಕು ಲೋಟ ನೀರನ್ನು ಸೇರಿಸಿ ನಾನು ನೆನೆಸಿ ಇಡ್ತಾ ಇದ್ದೀನಿ. ನೀವು ಬೇಕಿದ್ರೆ ಬಿಸಿ ನೀರಲ್ಲೂ ಕೂಡ ನೆನೆಸಿ ಇಡ್ಬೋದು. ನಾವು ಯಾವ ಲೋಟದಲ್ಲಿ ಸಬ್ಬಕ್ಕಿ ತಗೊಂಡಿರ್ತೀವಿ ಅದೇ ಲೋಟದಲ್ಲಿ ನೀರನ್ನು ನಾಲ್ಕು ಲೋಟದಷ್ಟು ನೀರನ್ನು ನಾವು ತಗೊಳ್ಬೇಕು. ರಾತ್ರಿ ಪೂರ ಎಂಟು ಗಂಟೆ ಹಂಗೆ ನಾನು ನೆನೆಸಿ ಇಟ್ಟಿದ್ದೀನಿ. ಬೆಳಗ್ಗೆ ಎದ್ದ ಕೂಡಲೇ ನೋಡಿ ತುಂಬ ಚೆನ್ನಾಗಿ ನೆಂದಿರುತ್ತೆ. ಮುಟ್ಟಿದ್ರೆ ಅದು ಪೂರ್ತಿ ಸ್ಮ್ಯಾಶ್ ಆಗಬೇಕು, ಆ ರೀತಿ ನೆಂದಿರಬೇಕು. ಆಗಲೇ ತುಂಬ ಚೆನ್ನಾಗಿರುತ್ತೆ ನಮಗೆ ಹಪ್ಪಳ ಮಾಡ್ಕೊಳ್ಳೋದಕ್ಕೆ. ಇದಾದ ನಂತರ ನಾನು ಫಸ್ಟ್ ಒಂದು ಕುಕ್ಕರ್ ತಗೊಂಡಿದ್ದೀನಿ. ನೀವು ಯಾವ್ದಾದ್ರು ಗಟ್ಟಿ ಪಾತ್ರೆಯನ್ನು ನೀವು ಬಳಸ್ಬೋದು. ನಾನಿಲ್ಲಿ ಕುಕ್ಕರ್ ತಗೊಂಡಿದ್ದೀನಿ. ಅದೇ ಸಮ್ ನೀರು ಸಮೇತನೇ ನಾನು ಹಾಕೊತಾ ಇದ್ದೀನಿ, ಸಬ್ಬಕ್ಕಿ ಸಮೇತ ಹಾಕೊತಾ ಇದ್ದೀನಿ. ನಂತರ ಅದೇ ಗ್ಲಾಸಿನಲ್ಲಿ ನಾನು ಎರಡು ಲೋಟದಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಾನು ಫಸ್ಟೇ ನೆನೆಸಿಡೋದಕ್ಕೆ ನಾಲ್ಕು ಗ್ಲಾಸ್ ಹಾಕ್ಕೊಂಡಿದ್ದೆ. ಇದಾದ ನಂತರ ಮತ್ತೆ ಇವಾಗ ಎರಡು ಗ್ಲಾಸ್ ಹಾಕ್ಕೊತಾ ಇದ್ದೀನಿ. ಟೋಟಲಾಗಿ ನಮಗೆ ಆರು ಗ್ಲಾಸ್ ನೀರಾಯಿತು. ನೀರು ಹಾಕಿದ ನಂತರ ಗ್ಯಾಸ್ ಮೇಲೆ ಇಟ್ಕೊಂಡು ಈಗ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಸ್ವಲ್ಪ ಕಡಿಮೆನೇ ಬಳಸಬೇಕು, ನಾವು ನಾಲ್ಗೆ ರುಚಿ ಕಡಿಮೆನೇ ಬಳಸಬೇಕು. ಒಂದು ಅರ್ಧ ಸ್ಪೂನಿನಷ್ಟು ಉಪ್ಪು ಮತ್ತು ಒಂದು ಸ್ಪೂನಿನಷ್ಟು ಹಪ್ಪಳದ ಖಾರವನ್ನು ಸೇರಿಸ್ಕೊತಾ ಇದ್ದೀನಿ ನಾನು. ಹಪ್ಪಳದ ಖಾರ ಎಲ್ಲ ರೇಷನ್ ಅಂಗಡಿಯಲ್ಲಿ ಕೂಡ ಸಿಗುತ್ತೆ. ಹಪ್ಪಳದ ಖಾರದಲ್ಲಿ ಸ್ವಲ್ಪ ಉಪ್ಪಿನಂಶ ಇರೋದ್ರಿಂದ ನೋಡಿಕೊಂಡು ನಾವು ಉಪ್ಪನ್ನು ಸೇರಿಸ್ಕೊಬೇಕು. ಈಗ ಕುಕ್ಕರ್ ಕ್ಯಾಪ್ನ ಕ್ಲೋಸ್ ಮಾಡಿ ನಾನು ಒಂದು ಐದು ವಿಷಲ್ ಕೂಗಿಸ್ಕೊತಾ ಇದ್ದೀನಿ. ಐದು ವಿಷಲ್ ಕೂಗಿಸಿದ್ರೆ ಸಾಕು, ತುಂಬಾ ಚೆನ್ನಾಗಿ ಬೆಂದಿರುತ್ತೆ. ಒಮ್ಮೆ ತೆಗೆದು ನೋಡಿ, ಬೆಂದಿಲ್ಲ ಅಂದರೆ ಇನ್ನೂ ಒಂದೆರಡು ವಿಷಲ್ ಕೂಗಿಸ್ಕೊಬೋದು ನೀವು. ನೋಡಿ ಇವಾಗ ತುಂಬ ಚೆನ್ನಾಗಿ ಬೆಂದಿದೆ, ನೀರು ಥರ ಆಗೋಗಿದೆ. ಸ್ವಲ್ಪ ತಣ್ಣಗಾದ್ಮೇಲೆ ಗಟ್ಟಿ ಆಗುತ್ತೆ. ಇದು ಸ್ವಲ್ಪ ಅಂಟಂಟು ಥರ ಇರುತ್ತೆ. ಇದಕ್ಕೆ ನೀವು ಜೀರಿಗೆ, ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಏನು ಬೇಕಾದ್ರೂ ನೀವು ಸೇರಿಸ್ಕೊಬೋದು. ನಾನು ಹಾಗೆ ಪ್ಲೇನಾಗಿ ಮಾಡ್ತಾಯಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಹಾಗೆ ಕೂಡ ತುಂಬ ಇಷ್ಟ ಆಗುತ್ತೆ. ನಾನಿಲ್ಲಿ ಪ್ಲಾಸ್ಟಿಕ್ ಶೀಟ್ ಕವರ್ ಮೇಲೆ ಹಾಕ್ಕೊತಾ ಇದ್ದೀನಿ. ನೀವು ಆದಷ್ಟು ಪ್ಲಾಸ್ಟಿಕ್ ಶೀಟ್ ಕವರ್ ಮೇಲೆ ಹಾಕ್ಕೊಳ್ಳಿ, ಬಟ್ಟೆ ಮೇಲೆ ಹಾಕ್ಕೊಂಡ್ರೆ ತುಂಬ ಕಷ್ಟ ಆಗುತ್ತೆ ತೆಗಿಯೋದಕ್ಕೆ. ಒಂದು ಸ್ಪೂನಲ್ಲಿ ಕೂಡ ನೀವು ಬಳಸಿ ಹಾಕೊಬೋದು. ನಾವು ಸ್ವಲ್ಪ ಇದನ್ನು ಮಂದಾಗೆ ಹಾಕ್ಕೊಬೇಕು. ತೀರಾ ತೆಳವಾಗಿ ಹಾಕ್ಕೊಂಡ್ರೆ ನಮಗೆ ಸೀಳು ಬಿಡೋವಂಥದ್ದಾಗುತ್ತೆ. ತುಂಬ ಚೆನ್ನಾಗಿ ಬೇಯಿಸಿರೋದ್ರಿಂದ ಇದು ಯಾವುದೇ ಕಾರಣಕ್ಕೂ ಸೀಳು ಬಿಡೋದಿಲ್ಲ. ನಾವು ಆದಷ್ಟು ಇದನ್ನು ಮಂದಾಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಎರಡು ದಿವಸ ಒಣಗಿದ ನಂತರ ನೋಡಿ ಪ್ಲಾಸ್ಟಿಕ್ ಕವರ್ ಮೇಲೆ ಹಾಕ್ಕೊಂಡು ಈ ಥರ ಸುಲಭವಾಗಿ ನಾವು ಎತ್ಕೊಬೋದು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಸುಲಭವಾಗಿ ಮನೇಲೇ ಮಾಡ್ಕೊಬೋದು, ಜಾಸ್ತಿ ಕೆಲಸನೇ ಇಲ್ಲ. ಇದು ಬೇಯಿಸ್ಕೊಂಡ್ರೆ ಸಾಕು, ನಮಗೆ ಹಪ್ಪಳ ರೆಡಿಯಾಗೋಗುತ್ತೆ. ಒಂದು ಲೋಟ ಹಾಕಿದ್ರೆ ಸಾಕು, ನೂರು ಹಪ್ಪಳ ರೆಡಿಯಾಗೋಗುತ್ತೆ. ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿಟ್ಕೊಂಡ್ರೆ ತುಂಬ ದಿವಸ ಸ್ಟೋರ್ ಮಾಡಿ ಇಟ್ಕೊಬೋದು. ನೋಡಿ ಕಣ್ಣಿಗೆ ಕಾಣ್ತಾನೆ ಇಲ್ಲ, ಆ ಥರ ಇದೆ ಹಪ್ಪಳ. ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you for watching.